ಇಲ್ಲಿ ಅಜ್ಜಿ ಇದ್ದಾರಲ್ಲ, ಅವ್ರು ಸಹ vote ಮಾಡ್ತಿದ್ದಾರೆ ರಕ್ಷಿತ್ ಅವರಿಗೆ. ಇದ್ರ ಒಳಗೆ ಹೋಗ್ಲಿಕ್ಕೆ ಎಷ್ಟು ಖುಷಿ ಆಗ್ತದೆ, ಒಳಗಿಂದ ಹೋಗಿ ನೋಡ್ಲಿಕ್ಕೆ. ಮನೆದ ಒಳಗೆ ಹೋಗಿ ಬೀಚ್ ಬಂದ ತರ ಆಗ್ತದೆ ಇದ್ರ. ಗಾಯ್ಸ್, ಇಲ್ಲಿ ಮೀನು ಹಿಡಿಲಿಕ್ಕೆ ಗಾಳ ಎಲ್ಲ ಹಾಕ್ತಿದ್ದಾರೆ ನೋಡಿ. ಅಜ್ಜಿ ಇದ್ದಾರಲ್ಲ, ಅವ್ರು ಹೇಳಿದ್ರು ಇಲ್ಲಿದ್ದು ಪ್ಲೇಸ್ ಇದು ಬಗ್ಗೆ ಎಲ್ಲ, ಇಲ್ಲಿ ಎಂತೆಲ್ಲ ಉಂಟಂತ. ನಮ್ಗೆ ಇಲ್ಲಿ ಗಾಳಿ ತುಂಬ ಅಲ್ಲ, ಗಾಳಿಪಟ ಮೇಲೆ ಮೇಲೆ ಹೋಗ್ತಾ ಉಂಟು. ಅವರು ಒಂದು ಎಪಿಸೋಡ್ ಬಿಡದೆ ನೋಡ್ತಾರೆ ದಿನಾಲ. ಗುಂಡೆ ಸತ, ಗುಂಡೆ ಸತ.
Vote for Rakshita ಅಕ್ಕ.
Hello guys, welcome to the channel Rachan Ghoshal Udupi. ನಾವಿವತ್ತು ಡೆಲ್ಟಾ ಬೀಚಿಗೆ ಮತ್ತೆ ಊಡೆ ಬೀಚಿಗೆ ಹೋಗ್ತಿದ್ದೇವೆ ಗಾಯ್ಸ್. ಅಲ್ಲಿ ಬೀಚಲ್ಲಿ ಹೇಗುಂಟಂತ ನೋಡಿ ಬರುವ ಗಾಯ್ಸ್. ಅಲ್ಲಿ DELTA beach ಮತ್ತೆ ಊಡೆ ಬೀಚ್. ಗಾಯ್ಸ್, ನಾವೀಗ ಮನೆಯಿಂದ ಹೊರಡೋಕ್ಕಿಂತ ಮುಂಚೆ ನಾವು ಬಿಗ್ ಬಾಸ್ ಅಲ್ಲಿರುವ ರಕ್ಷಿತ್ ಅಕ್ಕನವರಿಗೆ vote ಮಾಡಿ ಹೊರಡ್ತಿದ್ದೇವೆ. ನಾವಿವತ್ತು ಡೆಲ್ಟಾ ಬೀಚಿಗೆ ಹೋಗ್ತಿದ್ದೇವೆ. ನಮ್ಮ ಫ್ರೆಂಡ್ಸ್ ಎಲ್ಲ ಯಾರು ಸಹ ನೋಡ್ಲಿಲ್ಲ ಅಂತ DELTA beach. ನಾವು ಯಾವ್ದ್ರೆಲ್ಲ ನೋಡಿದ್ವಿ DELTA beach ಉಂಟಂತ, ಅದಕ್ಕೀಗ ಹೋಗುವಂತ ಪ್ಲ್ಯಾನ್ ಮಾಡಿ ಹೋಗ್ತಿದ್ದೇವೆ. ಹೇಗುಂಟಂತ ಗೊತ್ತಿಲ್ಲ, ಅಲ್ಲಿ ಹೇಗುಂಟಂತ ನೋಡಿ ಹೇಳ್ತೇವೆ DELTA beach guys. Guys, ಇಲ್ಲಿ ನಾವು ಒಬ್ಬರ ಹತ್ರ ಕೇಳಿದ್ವಿ, ಅವ್ರು ಹೇಳಿದ್ರು 2 ಕಿಲೋಮೀಟ್ರ್ ಉಂಟಂತ. ನಾವು ನಡ್ಕೊಂಡು ಬಂದದ್ದಲ್ಲ, ಹಾಗೆ ಈಗ ನಮಗೀಗ ಗೊತ್ತಾಗ್ತಾ ಇಲ್ಲ, ಎಲ್ಲ ಕೇಳಿ ಎಲ್ಲ ಹೋಗ್ತಿದ್ದೇವೆ. ನಾವು ಮುಂಚೆ ಹೇಗೆ ಮಾಡ್ತಿದ್ವಿ, ಕೇಳಿ ಎಲ್ಲ ಹೋಗಿ ಆ ಥರನೇ. ಅಂದರೆ ನಾವಿದು ಫಸ್ಟ್ ಟೈಮ್ ಬಂದದ್ದಲ್ಲ, ಹಾಗೆ. ಈಚೆ ಒಂದು ನದಿ ಉಂಟು ನೋಡಿ ಗಾಯ್ಸ್, ಸ್ವರ್ಣ ನದಿ ಏನ ನೋಡಿ ಗಾಯ್ಸ್. ಇಲ್ಲಿ ಬೋಟಿಂಗ್ ಎಲ್ಲ ಮಾಡ್ತಿದ್ದಾರೆ, ಅಲ್ಲಿ ತುಂಬ ಜನ ಇದ್ದಾರೆ ನೋಡಿ ಗಾಯ್ಸ್. ಇದರಲ್ಲಿ ಸ್ವರ್ಣ ನದಿ ಅಲ್ಲ ಗಾಯ್ಸ್ ಇದು. ಗಾಯ್ಸ್, ಇಲ್ಲಿ ನೋಡಿ, ನಾವು ರೆಸ್ಟೋರೆಂಟ್ಸ್ ಇದು ಬೋರ್ಡಿದ ಎದುರು ಬಂದಿದ್ದೇವೆ ಹೋಗುವಲ್ಲಿ. ಇಲ್ಲಿ ರೆಸ್ಟೋರೆಂಟ್ಸ್ ಇದೆಲ್ಲ ಎಂಟ್ರೆನ್ಸ್ ಎಲ್ಲ ಎಷ್ಟು ಚಂದ ಉಂಟು ಗಾಯ್ಸ್, ನೋಡ್ತೀರಾ? ಹೂ ಗಿಡ ಎಲ್ಲ ನೋಡಿ ಎಷ್ಟು ಚಂದ ಉಂಟು ಇಲ್ಲಿ. ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಮುಂದೆ ಹೋಗ್ತಿದ್ದಾರೆ ನೋಡಲಿಕ್ಕೆ. ಇಲ್ಲಿ ನೋಡಿ ಗಾಯ್ಸ್, ಎಂತ ಚಂದ ಎಲ್ಲ ಮಾಡಿದ್ದಾರೆ. ಗಾಯ್ಸ್, ಇಲ್ಲಿ ನೋಡಿ ಗಾಯ್ಸ್, ಎಷ್ಟು ಚಂದ ಉಂಟು ಇಲ್ಲಿ ನಿಂತ್ಕೊಂಡೆಲ್ಲ ನೋಡ್ಲಿಕ್ಕೆ. ಆಚೆಯಿಂದ ಬೀಚ್ ನೋಡಿ ಗಾಯ್ಸ್, ಎದುರಲ್ಲಿ ಎಷ್ಟು ಚಂದ ಉಂಟು. ಇಲ್ಲಿ ವಾಕಿಂಗಿಗೆಲ್ಲ ಇದೆಲ್ಲ ಮಾಡಿದ್ದಾರೆ, ಸ್ಟೆಪ್ಸ್ ಎಲ್ಲ. ಫ್ರೆಂಡ್ಸ್, ಇದು ಪ್ಲೇಸ್ ನೋಡುವಾಗ ಇಲ್ಲಿ ಫೋಟೋ ಶೂಟಿಗೆಲ್ಲ ಬರ್ತಾರೆ ಕಾಣ್ತದೆ, ಆ ಥರ ಉಂಟು ಇಲ್ಲಿ ಪ್ಲೇಸ್ ನೋಡುವಾಗ. ಈಚೆಯಿಂದ ಬಂಡೆ ಕಲ್ಲು, ಈಚೆಯಿಂದ ಸ್ಟೆಪ್ಸ್, ಮತ್ತೆ ಮನೆದು ಬಾಗಿಲು ಥರ ಮಾಡಿದ್ದಾರೆ ನೋಡಿ ಗಾಯ್ಸ್, ದ್ವಾರ ಎಲ್ಲ. ಗಾಯ್ಸ್, ಇಲ್ಲಿ ನೋಡಿ ದಾರಂದ ಥರ ಮಾಡಿದ್ದಾರೆ ಮನೆದು ಎದುರಲ್ಲಿ ಹೋಗಿ. ಇದರ ಒಳಗೆ ಹೋಗ್ಲಿಕ್ಕೆ ಎಷ್ಟು ಖುಷಿ ಆಗ್ತದೆ, ಒಳಗಿಂದ ಹೋಗಿ ನೋಡ್ಲಿಕ್ಕೆ. ಮನೆದು ಒಳಗೆ ಹೋಗಿ ಬೀಚ್ ಬಂದ ಥರ ಆಗ್ತದೆ ಇದರ ಒಳಗೆ. ಇಲ್ಲಿ ಬಂಡೆ ಎಲ್ಲ ನೋಡಿ ಗಾಯ್ಸ್, ಎಷ್ಟು ಚಂದ ಉಂಟು. ಗಾಯ್ಸ್, ಇಲ್ಲಿ ನೋಡಿ ಗಾಯ್ಸ್, ಇದು ಕುತ್ಕೊಂಡೆಲ್ಲ ಮಾತಾಡ್ಲಿಕ್ಕೆಲ್ಲ ಮಾಡಿದ್ದಾರೆ ಇಲ್ಲಿ. ಮಳೆ ಬರುವಾಗೆಲ್ಲ ನೀರು ಬೀಳೋ ಥರ. ಇಲ್ಲಿ ನೋಡಿ, ನಾವು ರಸ್ತೆಯಿಂದ ಚೂರು ಮುಂದೆ ಬರುವಾಗ ಆಗ ಒಂದು ಪ್ಲೇಸಿಗೆ ಹೋದ್ವಲ್ಲ, ಆ ಥರನೇ ಇಲ್ಲಿ ಒಂದು ಎಂಥದ ಪ್ಲೇಸ್ ಕಾಣ್ತಾ ಉಂಟು, ಎಂತ ಅಂತ ನೋಡುವ ಗಾಯ್ಸ್. ಇಲ್ಲಿ ನೋಡಿ, ಚಿಕ್ಕ ಚಿಕ್ಕ ತೆಂಗಿನ ಮರ ಎಲ್ಲ ಉಂಟು. ಎಂತ ಕುತ್ಕೊಳ್ಳಿಕ್ಕೆಲ್ಲ ಹೋಟೆಲ್ ಎಂತ ಅಂತ ಗೊತ್ತಾಗ್ತಿಲ್ಲ ಗಾಯ್ಸ್ ಇಲ್ಲಿ. ಗಾಯ್ಸ್, ಇಲ್ಲಿ ನಾವು ಮೇಲೆ ಬಂದ ನಂತರ ಇಲ್ಲಿ ನೋಡಿ ಗಾಯ್ಸ್, ಎತ್ತರ ಪ್ಲೇಸ್. ಇಲ್ಲಿ ರಾತ್ರಿ ಬಂದ್ರೆ ಎಲ್ಲ ಲೈಟ್ ಎಲ್ಲ ಹಾಕಿ ಚಂದ ಕಾಣ್ಬೋದು. ತುಂಬಾ ಲೈಟ್ ಎಲ್ಲ ಉಂಟು ಇಲ್ಲಿ. ಆಚೆ ಹೂವಿನ ಗಿಡ, ಲೈಟಿಂಗ್ ಎಲ್ಲ ಮಾಡಿ ಇಟ್ಟಿದ್ದಾರೆ ಆಚೆ ಎಲ್ಲ.
ಗಾಯ್ಸ್, ನಾವು ನಡ್ಕೊಂಡು ಬಂದ್ವು ಮುಂದೆ. ಇಲ್ಲಿ ರಸ್ತೆ ನೋಡಿ ಗಾಯ್ಸ್, ಎಷ್ಟು ಚಂದ ಉಂಟು. ಇಲ್ಲಿ ಮನೆ ಎಲ್ಲ ನೋಡಿ, ತುಂಬಾ ಮನೆ ಉಂಟು. ಆದ್ರೆ ಮನೇಲಿ ಯಾರು ಸಹ ಒಬ್ರು ಸಹ ಕಾಣ್ತಾ ಇಲ್ಲ. ಇಲ್ಲಿ ಖಾಲಿ ಉಂಟು ರಸ್ತೆ. ಈಗ ಒಂದು ಬೈಕ್ ಬಂತು ರಸ್ತೆಯಲ್ಲಿ. ವಿಶಾಖ ಖಾಲಿ ಇತ್ತು ರಸ್ತೆ. ಗಾಯ್ಸ್, ನಮ್ಗೆ ನಡ್ಕೊಂಡು ಬಂದು ಸುಸ್ತಾಯ್ತು. ಅದಕ್ಕೆ ನಾವು ಅಂಗಡಿಗೆ ಬಂದು ನೀರು ಮತ್ತೆ ಇದೆಲ್ಲ ತಕೊಂಡೆ, ಬಿಸ್ಕಿಟ್ ಎಲ್ಲ. ಏನ ಜ್ಯೂಸ್ ಬದ, ಜ್ಯೂಸ್ ಜ್ಯೂಸ್ ಕೂಡ ಜ್ಯೂಸ್. ನಾವೇನೋ ಜೋಶಲ್ಲಿ ಮುಂದೆ ನಡ್ಕೊಂಡು ಬಂದು, ಆದ್ರೂ ಸಹ ಇಲ್ಲಿ ಇನ್ನೂ ಸಹ ಬೀಚ್ ಸಿಗ್ತಲ್ಲ ನಮ್ಗೆ. ಎಲ್ಲಿ ಉಂಟಂತಾನೆ ಗೊತ್ತಿಲ್ಲ. ಇಲ್ಲಿ ಟೈಮ್ ಟೈಮಿಗೆ ಬಸ್ ಸಹ ಇಲ್ಲ ಗಾಯ್ಸ್. ಎಷ್ಟು ಹೊತ್ತಿಗೆ ಬಸ್ ಬರ್ತದ ಅಂತ ಸಹ ಗೊತ್ತಿಲ್ಲ. ರಿಕ್ಷಾ, ಒಂದು ರಿಕ್ಷಾದಲ್ಲಿ ಹೋಗುವ ಅಂತ ಹೇಳಿದ್ರೆ ರಿಕ್ಷಾ ಸಹ ಇಲ್ಲ ಗಾಯ್ಸ್ ಇಲ್ಲಿ. ಗಾಯ್ಸ್, ಇಲ್ಲಿ ನೋಡಿ ಗಾಯ್ಸ್, ಇಲ್ಲಿ ಬೋಟಲ್ಲಿ ಮೀನು ಹಿಡಿತಿದ್ದಾರೆ. ಅಲ್ಲಿ ಮಧ್ಯದಲ್ಲಿ ಬಲೆ ಕಾಣಿಸ್ತಾ ಉಂಟು. ಆಚೆ ಈಚೆ ಬಲೆ ಹಾಕಿ ಬೋಟಲ್ಲಿ ಎಲ್ಕೊಂಡು ಹೋಗ್ತಿದ್ದಾರೆ ಅನ್ಸುತ್ತೆ ನಂಗೆ. ನಾವು ರಸ್ತೆಯಿಂದ ಈಚೆ ನಡ್ಕೊಂಡು ಬರುವಾಗ ದೇವಸ್ಥಾನ ಕಾಣಿಸಿತು ದೇವಿದು. ಹಾಗೆ ದೇವರನ್ನು ನೋಡುವಂತ ದೇವಸ್ಥಾನ ಒಳಗೆ ಹೋಗಿ ದೇವಿ ದರ್ಶನ ಮಾಡಿ ಬಂದೆವು. ಗಾಯ್ಸ್, ಇಲ್ಲಿ ನೋಡಿ ಗಾಯ್ಸ್, ನಾವು ಅಂತೂ ಇಂತೂ ಬಂದ್ವಿ. ಒಂದು ಸೈಡಲ್ಲಿ ಅಲ್ಲಿ ಒಂದು ಪಾರ್ಕಿಂಗ್ ಅಂತ ಉಂಟು, ಅಲ್ಲಿಂದ ಒಳಗೆ ಬಂದ್ವಿ. ಅಲ್ಲಿಂದ ಒಳಗೆ ಬರುವಾಗ ಅಲ್ಲಿ ಒಂದು ಬೋಟ್ ನೋಡಿ ಗಾಯ್ಸ್, ಎಷ್ಟು ದೊಡ್ಡದು. Boating boating guys, ಇಲ್ಲಿ ನೋಡಿ ಬೋಟಿಂಗ್ ಎಲ್ಲ ಮಾಡ್ತಿದ್ದಾರೆ. ಅಲ್ಲಿ ನೋಡಿ ಗಾಯ್ಸ್, ಬೋಟಲ್ಲೆಲ್ಲ ಬರ್ತಿದ್ದಾರೆ. ಗಾಯ್ಸ್, ನಮ್ಗೆ ಇಲ್ಲಿ ನೋಡುವಾಗ ಇಲ್ಲಿ ನೀರು ಎಂತ ಇಲ್ಲ ಅನ್ಸ್ತಾ ಉಂಟು. ಇಲ್ಲಿ ಜಾಸ್ತಿ ಗುಂಡಿ ಇಲ್ಲ ಅಂತ. ಆದ್ರೆ ಆಳ ಇರ್ಬೋದು ಇದ್ರಲ್ಲಿ ನೋಡ್ಲಿಕ್ಕೆ ಹೋದ್ರೆ. ಯಾರು ನೋಡ್ಲಿಕ್ಕೆ ಹೋದ್ರೆ ಗೋಪಾಲ ಏನಾಗ ಬೇರೆ ನೀರು ಏತುಂಡ.
ನೀರಿಗೆ ಬರೀ.
ಮಧ್ಯ ಉಗ್ಗೆಲ್ಲ ಸುದ್ದೇನ ಉಗ್ಗೆಲ್ಲ ಇಂಚೆ ಪೂಜೆ ರೌಂಡ್ ಇಪ್ಪು ಮತ್ತೆ ಸುದ್ದೇನ ಇದು ಬೀಚದ ಮಧ್ಯೆ ಕೂಡ ಏನ ಪೋರ್ಚಿ ಮಾರ. ಗಾಯ್ಸ್, ಇಲ್ಲಿ ನೋಡಿ, ಬೀಚಿದ ಮಧ್ಯದಲ್ಲಿ ಇನ್ನೊಂದು ಬೀಚ್ ಉಂಟು. ಇದೆಂತ ಅಂತ ಗೊತ್ತಾಗ್ತಿಲ್ಲ, ನದಿ ತರ ಉಂಟು. ಮೀನೆಲ್ಲ ಉಂಟು ಗಾಯ್ಸ್ ಇದ್ರಲ್ಲಿ ನೋಡಿ. ಉದಯ ಪೋಪುಂಡಿಯ ಬೊಚ್ಚಿ ಮಾರ. ನೋಡಿ ಗಾಯ್ಸ್, ನಾವು ಡಾಲ್ಟಾ ಬೀಚಿಗೆ ಬಂದ್ವಿ. ಇಲ್ಲಿ ಜನ ಎಲ್ಲ ಯಾರು ಸಹ ಇಲ್ಲ, ಆಚೆ ಎಲ್ಲ ಫುಲ್ ಜನ ಇದ್ದಾರೆ. ನಾವು ಜನ ಇಲ್ಲದ ಜಾಗಕ್ಕೆ ಬಂದಿದ್ದೇವೆ. ಫುಲ್ ಕ್ಲೀನ್ ಉಂಟು ಇಲ್ಲಿ ನೋಡಿ ಗಾಯ್ಸ್. ಅಲ್ಲೆಲ್ಲ ನೋಡಿ, ಯಾರ್ದು ಸಹ ಉಪದ್ರ ಇಲ್ಲ.
ಗೈಸ್, ನಾವೀಗ ನೀರಲ್ಲಿ ಆಟ ಆಡ್ಲಿಕ್ಕೆ ಹೋಗ್ತೀವಿ, ಜಾಸ್ತಿ ದೂರ ಹೋಗುದಿಲ್ಲ.
ಫ್ರೆಂಡ್ಸ್ ಎಲ್ಲ ರೆಡಿ ಆಗ್ತಿದ್ದಾರೆ. ಫ್ರೆಂಡ್ಸ್ ಇಲ್ಲಿ ನೀರಲ್ಲಿ ಬರ್ಲಿಕ್ಕೆ ಹೆದರ್ತಾ ಇದ್ದಾರೆ ಇಬ್ರು.
ಒಯ್ಪುನ್ ಮಾರ್ರೆ. ಒಂದೊಂದು ಅಂಗಡಿ ಏತು ಪೊಯ್ಯ ಸರ್ ಅರ್ಧ. ಗಾಯ್ಸ್, ಉಲ್ಲಪ್ಪನಿಗೆ ತೆಂಗಿನಕಾಯಿ ಬೇಕಂತೆ, ತೆಂಗಿನಕಾಯಿ ತರ್ಲಿಕ್ಕೆ ಹೋಗ್ತಿದ್ದಾನೆ ನೀರಲ್ಲಿ. ಅವನಿಗೆ ಎಂತಕ್ಕ ತೆಂಗಿನಕಾಯಿ?
ಫ್ರೆಂಡ್ಸ್, ಇವರೆಲ್ಲ ನೋಡಿ ತೆಂಗಿನಕಾಯಿ ಹಿಡಿಲಿಕ್ಕೆ ಹೋಗ್ತಿದ್ದಾರೆ. ಒಂದು ತೆಂಗಿನಕಾಯಿಗೆ ಮೂರು ಜನ ಹೋಗ್ತಿದ್ದಾರೆ. ಅಲೆ ಬಂದ್ರೆ ಎಲ್ಲ ಓಡಿ ಬರ್ತಾರೆ ಹಿಂದೆ. ಎಂತಕ್ಕೆ ಗೊತ್ತಿಲ್ಲ ತೆಂಗಿನಕಾಯಿ ಇವರಿಗೆ. ಎಂತ ಪಲ್ಯ ಮಾಡ್ಲಿಕ್ಕೆ ಉಂಟೇನಾ? ಸಿಕ್ಕಿತು ಒಬ್ಬನಿಗೆ ತೆಂಗಿನಕಾಯಿ. ಓಹೋ, ಇವರು ವಾಲಿಬಾಲ್ ಆಡ್ತಿದ್ದಾರೆ. ಗುಂಡೆ ಎಸೆತ, ಗುಂಡೆ ಎಸೆತ. ಗಾಯ್ಸ್ ನೋಡಿ, ಇನ್ನೊಮ್ಮೆ ತೆಂಗಿನಕಾಯಿ ಬರ್ತಾ ಉಂಟು, ಅಲ್ಲಿಂದ ತರ್ಲಿಕ್ಕೆ ಹೋಗ್ತಿದ್ದಾರೆ. Round round catch catch ಗೊಬ್ಬುದೆ sir. Guys, ಇಲ್ಲಿ ಬೋಟಿಂಗ್ ಪ್ಲೇಸ್ ಎಲ್ಲ ಉಂಟು. ಇಲ್ಲಿ ನೋಡಿ ಗಾಯ್ಸ್, ಬೋಟ್ ಎಲ್ಲ ತುಂಬ ಉಂಟು. ಅಲ್ಲಿ ಮುಂದೆಲ್ಲ ಹೋದ್ರೆ ಒಬ್ರೊಬ್ರು ಇಬ್ರಿಬ್ರು ಹೋಗುದು. ಇಲ್ಲಿ ಆದ್ರೆ ಬಂದ್ರೆ ಫ್ಯಾಮಿಲಿ ಎಲ್ಲ ಬಂದ್ರೆ ಒಟ್ಟಿಗೆ ಹೋಗುವಂಥದ್ದು. ಗಾಯ್ಸ್, ನಾವಿಲ್ಲಿ ರೇಟ್ ಕೇಳ್ಬೇಕಂತ ಅನ್ಕೊಂಡ್ವಿ, ಬೋಟಲ್ಲಿ ಹೋಗ್ಬೇಕಂತ. ಇಲ್ಲಿ ಯಾರು ಸಹ ಕಾಣ್ತಾ ಇಲ್ಲ. ಊಟ ಟೈಮ್ ಆಯ್ತಲ್ಲ, ಅದಕ್ಕೆಲ್ಲ ಊಟಕ್ಕೆ ಹೋಗಿದ್ದಾರೇನಾ. ಈಗ ಕೇಳಿ ಹೋಗ್ತೇವೆ ಗಾಯ್ಸ್, ನೋಡುವ ಎಂತ ಆಗ್ತದಂತ. ಗೈಸ್, ನಮ್ಮ DELTA beach ಎಲ್ಲ ನೋಡಿ ಆಯ್ತು. ಇನ್ನು ಊಡೆ ಬೀಚಿಗೆ ಹೋಗ್ತಿದ್ದೇವೆ. ಊಡೆ ಬೀಚಿಗೆ ಹೋಗಿ ಎಂತೆಲ್ಲ ಉಂಟಂತ ನೋಡುವ ಗೈಸ್ ಅಲ್ಲಿ ಊಡೆಯಲ್ಲಿ. ಓಕೆ ಗೈಸ್, ಬನ್ನಿ ಹೋಗುವ. ಆ ಅಜ್ಜಿ ಇದ್ದಾರಲ್ಲ, ಅವ್ರು ಹೇಳಿದ್ರು ಇಲ್ಲಿದ್ದು ಪ್ಲೇಸಿದ ಬಗ್ಗೆ ಎಲ್ಲ, ಇಲ್ಲಿ ಎಂತೆಲ್ಲ ಉಂಟಂತ. ನಮಗೆ ಇಲ್ಲಿ ಬೋಟಿಂದೆಲ್ಲ ಹೋಗ್ಲಿಕ್ಕೆ ಆಗ್ತದಂತೆ, ಕಮ್ಮಿ ರೇಟ್ ಅಂತೆ. ಅದಕ್ಕೆ ಈಗ ಬಂದೆವು. ಅದು ಬೋಟ್ ಈಗ ಹೋಗ್ತದಂತೆ, ಅದು ಸಿಕ್ಕುದಿಲ್ಲ ನಮಗೆ. ಆದ್ರೂ ಸಹ ಅಜ್ಜಿ ಹೇಳಿದ್ರು ಅಲ್ಲಿ ಹೋಗಿ ಬರುವಾಗ 4 ಗಂಟೆ ಆಗ್ತದಂತೆ ಈಗ ಹೋದ್ರೆ. ಇಲ್ಲಿ ಮೀನೆಲ್ಲ ಸೇಲಿಗೆಲ್ಲ ಇಡ್ತಾರಂತೆ. ನೋಡುವ ಇಲ್ಲಿ ಎಂತ ಉಂಟಂತ. ಗೈಸ್, ನಾವು DELTA ಬೀಚಿಗೆ ಹೋಗಿ ಬರುವಾಗ ಇಲ್ಲಿ ಒಂದು ಸೈಡಲ್ಲಿ ಒಂದು ಚಿಕ್ಕ ಬಂದರು ಉಂಟು ಗೈಸ್. ಇಲ್ಲಿ ನಾವೆಂತ ಬೋಟ್ ಎಲ್ಲ ನಿಂತದ್ದು ನೋಡಿ ಬಂದ್ವಿ. ಆದ್ರೂ ಸಹ ಇಲ್ಲಿ ಬೋಟ್ ಅವರಿಗೆಲ್ಲ ಬೂತಾಯಿ ಮೀನು ಸಿಕ್ಕಿದೆ ಅನ್ನೋ, ಫುಲ್ ಎಲ್ಲ ಬೂತಾಯಿ ಮೀನು ಉಂಟು ಇಲ್ಲಿ, ಪುಡೈ ಪುಡೈ. ಗೈಸ್, ಅಲ್ಲಿ ನೋಡಿ, ಪುಡೈಯಲ್ಲಿ ಮೀನುಂಟು, ಫುಲ್ ಬುಟ್ಟಿ ಬುಟ್ಟಿ ಮೀನುಂಟು, ಬೂತಾಯಿ ಬೂತಾಯಿ. ಗಾಯ್ಸ್, ಇವತ್ತು ನಮ್ಮ ವಿಡಿಯೋದಲ್ಲಿ ಕೌಶಿಕ್ ಯಾಕೆ ಕಾಣ್ತಿಲ್ಲ ಅಂತ ನೀವು ಅನಿಸ್ಬೋದು. ಆದ್ರೆ ಸಹ ಅವನಿಗೆ ನಾಳೆ ಮ್ಯಾಚ್ ಉಂಟಂತೆ ಗಾಯ್ಸ್ ಅವನಿಗೆ. ಹಾಗಾಗಿ ಅವನಿಗೆ ಪ್ರಾಕ್ಟೀಸಿಗೆ ಹೋಗ್ಬೇಕಂತೆ, ಅದಕ್ಕೆ ಅವನಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಅವ ಬರ್ತೆ ಬರ್ತೆ ಹೇಳಿದ, ಆದ್ರೂ ಸಹ ನಾವು ಹೇಳಿದ್ವಿ ಬೇಡ, ನೀನು ಪ್ರಾಕ್ಟೀಸಿಗೆ ಹೋಗು, ನಾಳೆ ಮ್ಯಾಚ್ ಉಂಟಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಬಾ ಅಂತ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇವರೀಗ ಬೋಟ್ ತಗೊಳ್ಳೋ ಪ್ಲ್ಯಾನ್ ಮಾಡ್ತಿದ್ದಾರೇನು ಇಬ್ರು ಸಹ ಪಾರ್ಟ್ನರ್ಶಿಪ್ಪಲ್ಲಿ. ನೋಡಿ, ಬೋಟ್ ತಗೊಳ್ತಾರೇನೋ ಈಗ. ಮಾತಾಡಿದ್ರು ನೋಡಿದ್ರೆ ಹಾಗೇನೆ ಉಂಟು. ನೋಡಿ, ಇಬ್ರು ಸಹ ಒಟ್ಟಿಗೆ ಕೂತ್ಕೊಂಡಿದ್ದಾರೆ ಅಣ್ಣ ತಮ್ಮನವರು. ಗೈಸ್, ನಾವು ಆವಾಗ ಹೇಳಿದ್ವಲ್ಲ ಊಡೆ ಬೀಚಿಗೆ ಬರ್ತೇವೆ ಅಂತ. ಇಲ್ಲಿ ನೋಡಿ ಗೈಸ್, ಇದೇ ಊಡೆ ಬೀಚ್. ಹೇಗುಂಟಂತ ನೋಡಿ ಗೈಸ್. ಗಾಯ್ಸ್, ಇಲ್ಲಿ ನೋಡಿ, ನಮ್ಗೆ ಇವತ್ತು ಬರ್ಬೇಕಾದ್ರೆ ಬಿಸಿಲಿರ್ಲಿಲ್ಲ, ಎಂತ ಇರ್ಲಿಲ್ಲ ಗಾಯ್ಸ್, ಒಂಥರ ತಂಪಿತ್ತು, ಹಾಗೆ ಬಂದೆವು. ನೀವು ಇಲ್ಲಿ ಬರುದಾದ್ರೇನು ಮಧ್ಯಾಹ್ನ ಎಲ್ಲ ಬರಬಾರ್ದು ಗಾಯ್ಸ್, ಸಾಯಂಕಾಲ ಎಲ್ಲ ಬರ್ಬೇಕು, ತಂಪಿರ್ತದೆ, ಜನ ಎಲ್ಲ ತುಂಬ ಇರ್ತಾರೆ. ಆದ್ರೂ ಸಹ ಇದು ಮಧ್ಯಾಹ್ನ ಆದ ಕಾರಣ ಬಿಸಿಲೆಲ್ಲ ಎಂತ ಇಲ್ಲ ಗಾಯ್ಸ್. ಅಲ್ಲಿ ನೋಡಿ, ಎಲ್ಲ ಊಟ ಎಲ್ಲ ಮಾಡ್ತಿದ್ದಾರೆ ಆಚೆ ಸೈಡಲ್ಲಿ. ಗಾಯ್ಸ್, ಇಲ್ಲಿ ನೋಡಿ ಗಾಯ್ಸ್, ಮಕ್ಕಳಿಗೆ ಎಷ್ಟು ಖುಷಿ ಗಾಳಿಪಟ ಬಿಡ್ಲಿಕ್ಕೆ, ಜಗಳ ಮಾಡ್ತಿದ್ದಾರೆ. ಗಾಳಿಪಟ ಬಿಡುದು ಮಕ್ಕಳಿಗೆ ಬೀಚಲ್ಲಿ ಗಮ್ಮತ್ತಾಗ್ತುಂಟು, ಮಕ್ಕಳಿಗೆ ಖುಷಿ ಆಗ್ತುಂಟು ಗಾಳಿಪಟ ಬಿಡ್ಲಿಕ್ಕೆ.
ಗಾಯ್ಸ್, ಎಂತ ಗೊತ್ತುಂಟ? ನಮ್ಮದು ಬಿಗ್ ಬಾಸ್ ಉಂಟಲ್ಲ ಗಾಯ್ಸ್, ಅದರಲ್ಲಿ ರಕ್ಷಿತ್ ಅಕ್ಕ ಇದ್ದಾರಲ್ಲ ಬಿಗ್ ಬಾಸ್ ಅಲ್ಲಿ, ನಮ್ಮ ತುಳುನಾಡಿನವರು. ಅವರಿಗೊಂದು ನೀವೆಲ್ಲ vote ಮಾಡಬೇಕು ಗಾಯ್ಸ್. ಅವರು ವಿನ್ ಆಗ್ಬೇಕು ಈ ಸಲ ಬಿಗ್ ಬಾಸ್ ಅಲ್ಲಿ. ನಿಗುಲ್ಲ ಮಲ್ಪುಲೆ vote? ಅಮ್ಮನ ಮೊಬೈಲ್ ಪೂರ ಮಾಡಾಯ್ತಾ?
ಆಯ್ತು.
ಗಾಯ್ಸ್, ನಮ್ಮ ಒಂದು ಬೀಚ್ ಎಲ್ಲ ತಿರುಗಿ ಆಯ್ತು ಗಾಯ್ಸ್. ಇವತ್ತು ನಮಗೆ ರಜೆ ಆದ ಕಾರಣ ಎಲ್ಲ ಗಮ್ಮತ್ ಮಾಡಿದೆವು. ಇನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ ಗಾಯ್ಸ್. ನಮ್ಮ ವಿಡಿಯೋಕ್ಕೆ ಲೈಕ್ ಮತ್ತೆ ಶೇರ್ ಮತ್ತೆ ಕಮೆಂಟ್ ಮಾಡಿ ಗಾಯ್ಸ್. ಹಲೋ ಗಾಯ್ಸ್, ಇನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ ಗಾಯ್ಸ್. ಬಾಯ್, ಟಾಟಾ, ಬಾಯ್ ಮಾಡ್ತೀನಿ.
ಬಾಯ್.
ಬಾಯ್.